ತಾಲೂಕಿನ ನಾಗರಿಕ ಬಂಧುಗಳಿಗೆ ನಮಸ್ಕಾರ ತಿಳಿಸುತ್ತಾ, ಈ ದಿನ ನಾಳೆ ಅಂದರೆ 21ನೇ ತಾರೀಕು ಮಾನ್ಯ ಸರ್ಕಾರದ ಆದೇಶದಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಜನಸ್ಪಂದನ ಕಾರ್ಯಕ್ರಮವು ತುಮಕೂರು ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಕೋರ ಹೋಬಳಿಯ ಮುದ್ದೇನಹಳ್ಳಿ ಗ್ರಾಮದಲ್ಲಿ ನಾವು ನೆರವೇರಿಸ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಸಂಬಂಧಪಟ್ಟ ಮುದ್ದೇನಹಳ್ಳಿ ಗ್ರಾಮದ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು ಸಹ ಅದರ ಸದುಪಯೋಗವನ್ನು ಪಡ್ಕೊಳ್ಬೇಕು. ಅಲ್ಲಿ ಯಾವುದೇ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಏನೇ ಸಮಸ್ಯೆಗಳು ಇದ್ದರೂ ಸಹ, ಉದಾಹರಣೆ ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಾಗೆ, ಪೆನ್ಷನ್ಸ್ ಸಂಬಂಧಪಟ್ಟ ಹಾಗೆ, ಇನ್ನೂ ಯಾರು ಪೆನ್ಷನ್ ಅಂಗವಿಕಲ ಆಗಿರ್ಬೋದು, ವೃದ್ಧಾಪ್ಯ ಆಗಿರ್ಬೋದು, ಸಂಧ್ಯಾ ಸುರಕ್ಷೆ ಆಗಿರ್ಬೋದು, ಯಾವುದೇ ಪೆನ್ಷನ್ ಇನ್ನೂ ಆಗಿಲ್ಲ, 60 ವರ್ಷ ಆದ್ರೂ ಸಹ ಹಾಗೇ ಇದ್ದಾವೆ ಮತ್ತು ಅಂಗವಿಕಲ ಇದ್ದರೂ ಸಹ ಅವರು ಪೆನ್ಷನ್ ತೊಗೊತಾ ಇಲ್ಲ ಅನ್ನುವಂಥದ್ದು ಏನಾದರೂ ಇದ್ದರೆ ದಯಮಾಡಿ ಇವತ್ತೇ ಅರ್ಜಿಯನ್ನು ಸಲ್ಲಿಸಿ ತಾವು ಪರಿಹಾರವನ್ನು ಕಂಡುಕೊಳ್ಬೇಕಾಗಿದೆ. ಅದೇ ರೀತಿ ಪೌತಿ ಖಾತೆ ಆಗಿರ್ಬೋದು, ಪಾಣಿ ತಿದ್ದುಪಡಿ ಆಗಿರ್ಬೋದು, ಆಮೇಲೆ 3 and 9 mismatch ಆಗಿರ್ಬೋದು, RTCಗೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಲೋಪದೋಷಗಳು ನಿಮಗೆ ಕಂಡು ಬಂದಿದ್ದರೆ ಅರ್ಜಿ ಸಲ್ಲಿಸಿ ಸೂಕ್ತ ಪರಿಹಾರವನ್ನು ಸಹ ಈ ಮೂಲಕ ತೆಗೆದುಕೊಳ್ಬೇಕಾಗಿದೆ. ಅದೇ ರೀತಿ ನಮ್ಮ ಕಂದಾಯ ಇಲಾಖೆಗೆ ಹೊರತುಪಡಿಸಿ ಬೇರೆ ಎಲ್ಲ ಇಲಾಖೆಯವರು ಸಹ ಅಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಸಹ ನಾಳೆ ಬಂದಿರ್ತಾರೆ. ಹಾಗಾಗಿ ದಯಮಾಡಿ ಯಾವುದೇ ಇಲಾಖೆ ಆಗಿರ್ಬೋದು, ಅದು ಬೆಸ್ಕಾಂ ಆಗಿರ್ಬೋದು, ಕೃಷಿ ಆಗಿರ್ಬೋದು, ತೋಟಗಾರಿಕೆ ಆಗಿರ್ಬೋದು, ಮೀನುಗಾರಿಕೆ, ರೇಷ್ಮೆ, ಸಮಾಜ ಕಲ್ಯಾಣ ಇಲಾಖೆ, ಇನ್ನು ಹಲವಾರು ಇಲಾಖೆಗಳು ಏನು ಶಿಕ್ಷಣ ಇಲಾಖೆ ಆಗಿರ್ಬೋದು, ಪಂಚಾಯತ್ ರಾಜ್ ಇಲಾಖೆ ಆಗಿರ್ಬೋದು, ಎಲ್ಲ ಇಲಾಖೆಯ ಮುಖ್ಯಸ್ಥರು ಸಹ ಆ ಹಳ್ಳಿಯಲ್ಲಿ ನಾಳೆ ಇರ್ತಾರೆ. ಹಾಗಾಗಿ ನೀವು ಎಲ್ಲ ಇಲಾಖೆಯಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೂ ಸಹ ನಾವು ಆನ್ the spot ಅಲ್ಲಿ ಸಮಸ್ಯೆಗಳಿಗೆ ಪರಿಹಾರ ನೀಡುವಂತಹ ಕೆಲಸವನ್ನು ನಾವು ಮಾಡ್ತೀವಿ. ದಯಮಾಡಿ ಇದರ ಎಲ್ಲ ಸಮಸ್ತ ನಾಗರಿಕರು ಸದುಪಯೋಗವನ್ನು ಪಡೆದುಕೊಳ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತೀವಿ.
ಎಷ್ಟು ಗಂಟೆಯಿಂದ?
ಏನು ಎಷ್ಟೆಷ್ಟು ಇರುತ್ತೋ ಅದ್ರ ಮೇಲೆ ಸಮಸ್ಯೆಗಳು ನಾವು ಪರಿಹಾರವನ್ನು ಮಾಡ್ತೀವಿ.
ಸರ್, ಇದು ಜನಸಂಪರ್ಕಕ್ಕೆ ಸಭೆ ತುಮಕೂರು ಗ್ರಾಮಾಂತರದ ಇಲ್ಲ ತುಮಕೂರು ತಾಲೂಕಿನ ಸಂಬಂಧಪಟ್ಟಂಗೆ?
ತುಮಕೂರು ತಾಲೂಕು.
ತುಮಕೂರು ತಾಲೂಕು. ಇವಾಗ ಸಾರ್ವಜನಿಕರು ಒಂದು ಆರೋಪ ಮಾಡ್ತಾರೆ ಸರ್, ಮುದ್ದೇನಹಳ್ಳಿಯಲ್ಲಿ ಜನಸಂಪರ್ಕ ಸಭೆ ಮಾಡ್ತಾ ಇರೋದು ಎಲ್ಲ ಆ ಕಡೆ ಈ ಕಡೆ ರೈತರುಗಳಿಗೆ ಸಮಸ್ಯೆ ಆಗುತ್ತೆ ಬರೋದಕ್ಕೂ ಹೋಗೋದಕ್ಕೆ, ಸೆಂಟ್ರಲ್ ಪ್ಲೇಸ್ ಅಲ್ಲ ಅನ್ನೋದು ಒಂದು ಇರ್ತಾರೆ. ಆ ಪ್ಲೇಸ್ನ ಆಯ್ಕೆ ಮಾಡ್ಕೊಂಡಿದ್ದ ಉದ್ದೇಶ?
ಇಲ್ಲ, ಅದು ಅದೇ ರಿಮೋಟ್ ಕಂಟ್ರೋಲ್ ಎಲ್ಲಿ ಹಳ್ಳಿ ಇರ್ತವೆ, ಅವರು ಯಾವುದೇ ಜನಸ್ಪಂದನ, ಅದರ ಹೆಸರೇ ಅದಕ್ಕೆ ಜನರಿಗೆ ನಾವು ಸ್ಪಂದನೆ ಮಾಡಬೇಕನ್ನೋ ಉದ್ದೇಶದಿಂದ ರೋಡು ಇರುವಂಥದ್ದು, ವೆಹಿಕಲ್ ಇರ್ತಕ್ಕಂಥವ್ರು ಬೇಗ ಬಂದು ಅವರು ಸದುಪಯೋಗ ಪಡ್ಕೊಳ್ತಾರೆ. ಆದರೆ ಅಲ್ಲಿ ಯಾವುದೇ ರೀತಿಯ ಸೌಲಭ್ಯಗಳು ಇರೋದಿಲ್ಲ ಅನ್ನೋದು ರಿಮೋಟ್ ಕಂಟ್ರೋಲ್ ವಿಲೇಜಸ್ ಅಂತ ಕರಿತೀವೋ ಅಂಥ ವಿಲೇಜ್ಗಳನ್ನು ಆಯ್ಕೆ ಮಾಡ್ಕೊಳ್ಳುವಂಥದ್ದು ಉದ್ದೇಶ.
Okay sir.